ಅಂಡ್ ತುಂಬಾ ಖುಷಿ ಆಗ್ತಿದೆ ನನಗೆ ಇವತ್ತು ಇಲ್ಲಿಗೆ ಬರೋದಕ್ಕೆ ಮುಖ್ಯವಾದ ಕಾರಣ ಆಗ್ಲೇ ಎಲ್ಲರೂ ಹೇಳಿದ್ರು ನಿಮಗೂ ಗೊತ್ತು ನಮ್ಮ ನಿರ್ಮಾಪಕರಾದ ಈ ಕೃಷ್ಣಪ್ಪ ಅವರು ಹಾಗೂ ಇಡೀ ತಂಡ ನನ್ನ ಬದುಕಲ್ಲಿ ಒಂದಲ್ಲ ಒಂದು ರೀತಿ ಅವರ ಶ್ರಮದಿಂದ ಅವ್ರ ಕೊಡುಗೆಯಿಂದ ನಾನು ಇಲ್ಲಿ ನಿಂತಿದ್ದೀನಿ ಇವತ್ತು ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು ಮೊದಲೊಂದು ಚಿಕ್ಕ ಇನ್ಸಿಡೆಂಟ್ ಹೇಳಕ್ ಇಷ್ಟಪಡ್ತೀನಿ ಯಾವ ಥರ ವ್ಯಕ್ತಿತ್ವ ಈ ಕೃಷ್ಣಪ್ಪ ಅವ್ರದ್ದು ಅಂತ ಹೇಳೋದಕ್ಕೆ ಇವತ್ತು ಅವ್ರು ನನ್ನ ಹೊಗಳ್ತಾ ಇದ್ದಾರೆ ನಾನು ಬಂದಿದ್ದಕ್ಕೆ ಥ್ಯಾಂಕ್ಸ್ ಅಂತ ಇದ್ದಾರೆ ಬಟ್ ನಾನೊಂದು ಮಾತು ಹೇಳಬೇಕು ನಾನು ಮೊದಲು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರ್ಬೇಕಾರೆ ಸಾಮಾನ್ಯವಾಗಿ ಹೀರೋ ಚಾನ್ಸ್ ಬರುತ್ತಲ್ಲ ಎಲ್ಲರೂ ಕೇಳ್ತಾ ಇದ್ರು ನೆಕ್ಸ್ಟ್ ಏನ್ ಮಾಡ್ತೀಯಪ್ಪ ಯಾಕಂದ್ರೆ ನಾನು ಸೀರಿಯಲ್ ಆಕ್ಟ್ ಮಾಡ್ಬೇಕಾದ್ರೆ ತುಂಬಾ ಜನ ಮಾತಾಡ್ತಾ ಇದ್ರೆ ಹುಡುಗ ಹೀರೋ ಆಗ್ಬೋದು ಒಂದಲ್ಲ ಒಂದಿನ ದಿನ ಹೀರೋ ಆಗ್ತಾನೆ ಅಂತ ತುಂಬಾ ಜನ ಮನೇಲಿ ಮಾತಾಡ್ತಿದ್ವಿ ಅಂತ ನನಗೆ ಹೇಳ್ತಾರೆ ಆ ಒಂದ್ ದಿನಗಳಲ್ಲಿ ಸುಮಾರು ಸಿನಿಮಾ ನನಗೆ ಆಫರ್ ಬರ್ತಾ ಇತ್ತು ನಾನು ಕತೆ ಕೇಳ್ತಾ ಇದ್ದೆ ಕತೆ ಏನು ಸರ್ ಸ್ಟೋರಿ ಏನು ಅಂತ ಕೇಳೋದಕ್ಕೆ ಬೇಜಾರು ಮಾಡ್ಕೊಂಡ್ಬಿಡ್ತಾ ಇದ್ರು ಎಲ್ಲರೂ ಏ ಏನಪ್ಪ ಅವ್ನಿಗೆ ಇಷ್ಟೊಂದು ಕೊಬ್ಬು ಸ್ಟೋರಿ ಕೇಳ್ತಾನೆ ಚಾನ್ಸ್ ಕೊಟ್ರಿ ಅಂತ ನಂದೇನಂದ್ರೆ ನನಗ್ ಗೊತ್ತಿಲ್ಲದೆ ನನಗ್ ನಂಬಿಕೆ ಇಲ್ಲದೆ ನಾನು ಏನ್ ಕೆಲಸ ಹೆಂಗ್ ಮಾಡೋದಕ್ಕೆ ಸಾಧ್ಯ ಹೇಳಿ ಸೊ ಅದರಿಂದ ನಾನು ಸಾಕಷ್ಟು ಸಿನಿಮಾಗಳು ಮಾಡೇ ಇರಲಿಲ್ಲ ಯಾವ್ದೋ ಒಂದ್ ಸಿನ್ಮಾ ಇರೋ ಮಾತಾಡ್ತೀನಿ ಒಂದೆರಡು ಎರಡು ನಿಮಿಷ ಇರೋ ಯಾವ್ದೋ ಒಂದ್ ಸಿನ್ಮಾ ಅವಕಾಶ ಬಂತು ಒಬ್ರು ಮ್ಯಾನೇಜರ್ ನನಗೆ ಹೇಳಿ ಕಳಿಸಿದ್ರು ಅಲೋ ನೀವು ಕೂಗ್ತಾ ಇರೋ ನಾನು ಇಂಗ್ರೂ ಮಾತಾಡ್ಲಿ ಒಂದೆರಡು ನಿಮಿಷ ಇರೋರು ನನಗೆ ಅವಕಾಶ ಬಂತು ನಾನು ಶೂಟಿಂಗ್ ಕಂಟಿನ್ಯೂಸ್ ಮಾಡ್ತಿದ್ದೆ ಹೋಗಕ್ಕಾಗಿರ್ಲಿಲ್ಲ ಒಂದಿನ ಹೋದೆ ಕೆಳಗಡೆ ಪ್ರೊಡಕ್ಷನ್ ಮ್ಯಾನೇಜರ್ ಸಿಕ್ಕಿದ್ರು ಸಿಕ್ಕಿದ ತಕ್ಷಣ ಎಲ್ಲಿ ಸರ್ ನಿಮ್ ನಂಬರ್ ಎಲ್ಲಿಂದ ಹುಡ್ಕತ್ ಸರ್ ಕೈಗೆ ಸಿಗಲ್ವಲ್ಲ ನೀವು ಅವತ್ತಿಂದ ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನೀವೇ ಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು ಹೌದಾ ಸರಿ ಅಂತ ನಾನು ಹೋದೆ ಮೇಲೋಗಿ ಆ ಹೋಟೆಲ್ ರೂಮ್ ಇತ್ತು ರೂಮ್ ಒಳಗೆ ಹಿಂಗೆ ಎಂಟ್ರ ಆದ ತಕ್ಷಣ ಅವ್ರಿಗೆ ನೋಡಿದ್ರು ನನ್ನ ನೋಡ್ಬಿಟ್ಟು ಯಾರು ಏನ್ ಹೇಳಿ ಏನಾಗ್ಬೇಕಿತ್ತು ಅಂದ್ರು ಕೆಳಗಡೆ ಮ್ಯಾನೇಜರ್ ಹೇಳಿದ್ದ ನಿಮಗೋಸ್ಕರ ಹುಡ್ಕಾಡ್ತಿದಾರೆ ಸರ್ ಅಂತ ಮೇಲೋದ್ರೆ ಹೋದ್ರೆ ಅಂದ್ರು ನನಗ್ ಸ್ವಲ್ಪ ಗೊತ್ತಾಯ್ತು ಯಾಕೋ ಡೌ ಮಾಡ್ತಿದಾರಲ್ಲಪ್ಪ ಇವರು ಅಂತ ನಮ್ಗೆ ಅಂತ ವಿಷಯ ಬಂದ್ರೆ ಸ್ವಲ್ಪ ಟ್ರಿಗರ್ ಆಗುತ್ತೆ ನ್ಯಾಚುರಲ್ ಆಗಿ ಹೇಳಿ ಸರ್ ಏನ್ ಸಮಾಚಾರ ಹಿಂಗೆ ಬರ ಕೇಳಿದ್ರಂತೆ ಅಂದೆ ಫೋಟೋ ಇದೆಯಾ ನಿಮ್ದು ಅಂದ್ರು ಇಲ್ಲ ಫೋಟೋ ಇಲ್ಲ ಅಂದೆ ಏನ್ರಿ ಆ್ಯಕ್ಟ್ರ್ ಆಗಬೇಕು ಅಂತ ಇದ್ರ ಫೋಟೋ ತೆಗ್ಸಲ್ವಾ ಅಂದ್ರು ಸರ್ ನಾನು ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್ ಯಾರು ನನ್ನ ಕೇಳಿ ಕೆಲಸ ಕೊಡ್ತಾರೋ ಅದನ್ನ ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿದೆ ಅದಾದ್ಮೇಲೆ ಕತೆ ಕೇಳಿದ್ದಕ್ಕೆ ಕತೆ ಹೇಳಲಿಲ್ಲ ಅವತ್ ಬಿಟ್ಟು ಬಂದ್ಬಿಟ್ಟೆ ಅದಾಗಿ ಸ್ವಲ್ಪ ದಿನ ಆದ್ಮೇಲೆ